Hi fam, welcome back to our YouTube channel. ನನ್ನ ಹೆಸರು Kavitha Sunil. ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಸೊ ಇದು ಯಾವ ಲಾಗಪ್ಪ ಅಂತ ಅಂದರೆ ಪುಟಾಣಿ ಬರ್ಡೇ ಪ್ರಿಪ್ರೇಷನ್ ಲಾಗ್ ಆಗಿರುತ್ತೆ. ನಾನು ಸಿಂಪಲಾಗೆ ಮಾಡ್ತಾ ಇರೋದು, ತುಂಬ ಗ್ರ್ಯಾಂಡ್ ಆಗಲ್ಲ, ಬಟ್ ನಾನು ಸ್ಪೆಷಲಾಗಿ ಮಾಡಿ ಮಾಡೋಣ ಅಂತ ಈ ಸತಿ ಅಂದ್ಕೊಂಡಿದ್ದೀನಿ. ಅವಳಿಗೆ ರೆಡಿಮೇಡ್ ಡ್ರೆಸ್ ತೊಗೊಳೋದು ಬೇಡ, ಒಂದು ಗೌನ್ ತೊಗೊಂಡು ಪೀಸ್ ತೊಗೊಂಡು ಗೌನ್ ಹೊಲ್ಸೋದ ಅಂದ್ಬಿಟ್ಟು ಅಮ್ಮ ನಾನು ಪುಟಾಣಿ ಹೊರಟಿದ್ದೀವಿ. ನಾನು ಯಾವ ಥರ ಮೆಟೀರಿಯಲ್ ತೊಗೊಂಡೆ, ಯಾವ ಥರ ಹೊಲ್ಸಿದ್ದೀನಿ ನಾನು ಕಂಪ್ಲೀಟ್ ಈ ಲಾಗಲ್ಲಿ ತೋರಿಸ್ತೀನಿ. ಎರಡು ಪಾರ್ಟಾಗಿ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಒಂದೇ ಪಾರ್ಟ್ ಆದರೆ ತುಂಬ ದೊಡ್ಡದಾಗ್ಬಿಡುತ್ತೆ ಅದಕ್ಕೆ. ಸೊ ಅದಕ್ಕೆ ಮುಂಚೆ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ನ ಒತ್ತೋದನ್ನ ಮಾತ್ರ ಮರಿಬೇಡಿ. ಸೊ ನಾನು ಹಾಕೋ ವೀಡಿಯೋ ಎಲ್ಲ ಫಸ್ಟು ನಿಮಗೆ ಬರುತ್ತೆ. ಮೆಟೀರಿಯಲ್ ಎಲ್ಲ ಇದು ಕೆ ಆರ್ ಎಸ್ ಪೆಟ್ಲು ಪಕ್ಕದ ರೋಡ್ ಇರುತ್ತಲ್ಲ, ಅಲ್ಲಿ ತುಂಬ ಕ್ಲಾತ್ಸ್ಗಳು ಸಿಗುತ್ತೆ. ಯಾವ್ಯಾವ ಥರ ಕ್ಲಾತ್ಸು, ಕ್ಲಾತ್ ಮೇಲೆ ಪ್ರೈಸು ಡಿಪೆಂಡ್ ಆಗುತ್ತೆ. ನಾನು ತುಂಬ ಅಂಗಡಿ ಶಾಪ್ನ ನೋಡಿದೆ, ಬಟ್ ನನ್ನ ಹತ್ರ ಒಂದು ಫೋಟೋ ಇತ್ತು, ನಂಗೆ ಅದೇ ಥರ ಸ್ವಲ್ಪ ಕ್ಲಾತ್ ಬೇಕಿತ್ತು. ಆ ಥರ ಫೋಟೋ ತೋರಿಸೋದಕ್ಕೆ ಪಕ್ಕದ ಶಾಪ್ಗೆ ಹೋಗಿ ಅಲ್ಲಿ ಸಿಗುತ್ತೆ ಈ ಥರ ಕ್ಲಾತು ಅಂತ ಹೇಳಿದ್ರು. ಅದು ಸ್ವಲ್ಪ ಸಾಫ್ಟಾಗೂ ಇತ್ತು, ಹಾಕ್ಕೊಂಡ್ರೆ ಇವಳು ಓಕೆ ಅಂತ ಇರ್ತಾಳೆ ಅಂದ್ಕೊಂಡು ಹೋದ್ವಿ. ಫಸ್ಟು ನಾವು ಅವಳಿಗೆ ಇಲ್ಲಿ ಗೌನ್ ಹೊಲ್ಕೊಡ್ತಾರಾ ಅಂತ ಕೇಳೋಣ ಅಂತ ಹೋಗಿದ್ವಿ. ಬಟ್ ಅವರು ಎಲ್ಲೋ ಈ ಟೀ ಕುಡಿಯೋಕ್ಕೆ ಹೋಗಿದ್ರಂತೆ, ಅದಕ್ಕೆ ಒಂದು ಐದು ನಿಮಿಷ ವೆಯ್ಟ್ ಮಾಡಿ ಅವ್ರು ಹೇಳ್ತಾರೆ ಅಂದರು. ಸೊ ಅವರು ಬಂದಮೇಲೆ ಕೇಳಿದ್ದಕ್ಕೆ, ಇಲ್ಲ ಅದು ಮಕ್ಳಿಗೆ ಹೊಲಿಯಲ್ಲ, ದೊಡ್ಡೋರ್ಗೆ ಹೊಲಿತೀವಿ ಅಂತ ಹೇಳಿದ್ರು. ಸುಮಾರು ಜನ ಅಲ್ಲಿ ಪರ್ಚೇಸ್ ಮಾಡ್ತಿದ್ರು. ನಾನು ಯಾವ ಮೆಟೀರಿಯಲ್ ತೊಗೊಳ್ಳಿ, ಯಾವ ಕಲರ್ ತೊಗೊಳ್ಳಿ, ಅವಳ ಹತ್ರ ಇಲ್ದಿರೋ ಕಲರ್ ತೊಗೋಬೇಕು ಅಂದ್ಬಿಟ್ಟು ತುಂಬಾ ಸರ್ಚ್ ಮಾಡಿದೆ. ತುಂಬಾ ಮೆಟೀರಿಯಲ್ ಇತ್ತು, ತುಂಬಾ ಚೆನ್ನಾಗಿತ್ತು. ಒಂದೊಂದು ಮೆಟೀರಿಯಲು ಒಂದೊಂದು ಪ್ರೈಸ್ ಆಗುತ್ತೆ. ಅಲ್ಲಿ ಮೀಟ್ರ್ ಲೆಕ್ಕ ಕೊಡೋದು, ಮೀಟ್ರಿಗೆ ಇಷ್ಟಂತ ಆಗುತ್ತೆ. ನಾನು ಫೈನಲಾಗಿ ಒಂದನ್ನು ಸೆಲೆಕ್ಟ್ ಮಾಡಿದೆ. ಬಟ್ ಆ ಥರ ಕಲರ್ಸ್ ಅವಳ ಹತ್ರ ಇರಲೂ ಇರಲಿಲ್ಲ. ನೋಡೋಣ ಹೆಂಗೆ ಕಾಣಿಸುತ್ತೆ ಪುಟಾಣಿಗೆ. ಫಸ್ಟ್ ಟೈಮು ಹೊಲಿಸ್ತಾ ಇದ್ದೀನಿ, ಅವಳು ಯಾವ ಥರ ಹಾಕೋತಾಳೆ, ಯಾವ ಥರ ರೆಸ್ಪಾನ್ಸ್ ಮಾಡ್ತಾಳೆ. ಅಲ್ಲಿಂದ ತೊಗೊಂಡು ಅಲ್ಲೇ ಪಕ್ಕದಲ್ಲಿ ಸ್ವಲ್ಪ ಮುಂದಕ್ಕೆ ಹೋದರೆ ಒಂದು ಸ್ಟಿಚಿಂಗ್ ಶಾಪ್ ಇತ್ತು, ಅಲ್ಲಿ ಸ್ಟಿಚ್ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಅವರು ಮುಟ್ಟಕ್ಕೆ ಬರೋಕ್ಕೆ ಶುರು ಮಾಡಿದ್ದೆ ತಡ, ಪುಟಾಣಿ ಫುಲ್ಲು ಅಳಕ್ಕೆ ಶುರು ಮಾಡಿಬಿಟ್ಲು. ಜೆಂಟ್ಸ್ನ ನೋಡಿದ್ರೆ ಡಾಕ್ಟ್ರು ಅಂತ ಅವಳು ಪ್ರಿಡಿಕ್ಟ್ ಮಾಡ್ಕೊಬಿಡ್ತಾಳೆ. ಡಾಕ್ಟ್ರು ನನಗೆ ಇಂಜೆಕ್ಷನ್ ಕೊಡೋಕೆ ಬರ್ತಿದ್ದಾರೆ, ನನ್ನ ನೋಡೋಕೆ ಬರ್ತಿದ್ದಾರೆ ಅಂತ ಅವಳು ತುಂಬಾ ಇದು ಮಾಡ್ಕೊಬಿಡ್ತಾಳೆ. ಅದಕ್ಕೆ ನೋಡು ನಾನು ಡ್ರೆಸ್ ಹೊಲಿತೀನಿ, ನಿಂಗೆ ಯಾವ ಥರ ಬೇಕು ಹೇಳು ಅಂತ ಪಾಪ ಅವರು ತುಂಬಾ ಕನ್ವಿನ್ಸ್ ಮಾಡಿದ್ರು. ಚಾಕ್ಲೇಟ್ ಕೊಟ್ಟಿದ್ರು, ಜ್ಯೂಸ್ ಕೊಟ್ಟಿದ್ರು, ತುಂಬ ಏನೇನೋ ಕೊಟ್ಟರು. ಆದರೂ ಅವಳು ಕನ್ವಿನ್ಸೇ ಆಗಲಿಲ್ಲ. ನಾವು ಐದು ನಿಮಿಷ ಎಲ್ಲ ಸಮಾಧಾನ ಮಾಡಿದ್ವಿ. ಅಮ್ಮ ಅವಳು ಹಂಗೆ ಹೇಳ್ತಾ ಇರ್ತಾಳೆ, ನೀವೇನು ತಲೆ ಕೆಡಿಸ್ಕೋಬೇಡಿ, ನಿಮ್ಮ ಪಡಂಗೆ ನೀವು ಅಳತೆ ತೊಗೊಳ್ಳಿ ಅಂತ ಹೇಳ್ತಿದ್ರು. ಅವರು ಕೈ ತೊಗೊಳಕ್ಕೆ ಇಟ್ಟಕ್ಕೆ ಶುರು ಮಾಡಿದ್ರೆ ಅವ್ರ ಕೈ ಎತ್ತ ತನಕನೂ ಅಳ್ತಿದ್ಲು. ನಾವಿನ್ನೇನು ಮಾಡೋದು, ಅಳದು ಅವಳದು ಯಾವಾಗಲೂ ರೊಟೀನ್ ಇರೋದು ಇಷ್ಟಲ್ವ, ಇಷ್ಟೇ ಆಗೋಯ್ತು, ಯಾಕೆ ಅಳ್ತೀಯ, ನೀನು ಚೆನ್ನಾಗಿ ಕಾಣಿಸೋದು ಬೇಡವಾ ಅಂತ ನಾನು ತುಂಬ ತುಂಬ ಥರನೇ ಹೇಳ್ದೆ. ಆದರೂ ಅವಳು ಅವಳನ್ನೇ ಕಂಟ್ರೋಲ್ ಮಾಡ್ಕೊಳ್ಳಿಲ್ಲ. ಫೈನಲಾಗಿ ಅವ್ರು ಏನು ಮಾಡಿದ್ರು ಅಂದರೆ, ನೀವೇ ನಾನು ಹೇಳ್ತೀನಿ ಯಾವ ಥರ ಬೇಕು. ನೋಡಿ, ಅಲ್ಲಿ ಚಾಕ್ಲೇಟ್ಸು, ಜ್ಯೂಸು ಪ್ರತಿಯೊಂದು ಕೊಟ್ಟರು ಅವರು. ಪಾಪ ಶಾಪವರು ಸಮಾಧಾನ ಮಾಡಿ, ಫಸ್ಟು ಸಮಾಧಾನ ಮಾಡಿ, ಸಮಾಧಾನ ಮಾಡಿ ಅಂತ. ಬಟ್ ಅವಳು ಸಮಾಧಾನ ಆಗೋಕ್ಕೆ ರೆಡಿ ಇರಲಿಲ್ಲ. ಸರಿ ಅಂದ್ಬಿಟ್ಟು ಅವರಂದರು ಕೊನೆಗೆ ಫೈನಲಾಗಿ ನಾನು ಯಾವ್ಯಾವ ಥರ ಹೇಳ್ತೀನಿ ಆ ಥರ ನೀವೇ ಇಟ್ಕೊಳ್ಳಿ, ನಾನು ಬರ್ಕೋತೀನಿ, ಇನ್ನೇನು ಮಾಡೋದು, ಮಗು ಅಷ್ಟೊಂದು ಅಳ್ತಿದೆ, ಸುಮ್ಮನೆ ಅಳ್ಸೋದು ಬೇಡ ಅಂತ ಹೇಳಿದ್ರು. ಆಮೇಲೆ ಏನು ಮಾಡಿದೆ, ಓಕೆ ನೀವು ಹೇಳಿ ಯಾವ್ಯಾವ ಥರ ತೊಗೋಬೇಕು ನಾನು ತೊಗೋತೀನಿ ಅಂದ್ಬಿಟ್ಟು ಅವಳು ಕಣ್ಣೀರು ಒರೆಸಿ ಅವಳಿಗೆ ಸಮಾಧಾನ ಮಾಡ್ತಿದ್ದೆ. ಆದರೂ ನಾನು ತೆಗಿಬೇಕಾದ್ರೂ ಅವಳು ಸ್ವಲ್ಪ ಸ್ವಲ್ಪ ಹಾಗೆ ಅಳ್ತಿದ್ಲು. ಆಮೇಲೆ ಹೋಗಲಿ ಬಿಡಿ ನಾನೇ ತೆಗಿತೀನಿ ಅಂದ್ಬಿಟ್ಟು ಮಾರ್ಕೆಲ್ಲ ಅವ್ರು ಈ ಥರ ಇಟ್ಕೊಳ್ಳಿ ಈ ಥರ ಇಟ್ಕೊಳ್ಳಿ ಅಂತ ಹೇಳಿದ್ರು. ಆ ಥರ ಇಟ್ಕೊಂಡು ಸ್ಟಿಚಿಂಗ್ ಮಾಡಿಸಿದ್ವಿ, ಕೊಟ್ಬಿಟ್ಟು ಬಂದ್ವಿ. ಅಲ್ಲಿಂದ ಈಚೆ ಬಂದ ತಕ್ಷಣ ನಾರ್ಮಲ್ ಆಗಿಬಿಟ್ರು. ಅವ್ರು ಜ್ಯೂಸ್ ಎಲ್ಲ ಕೊಟ್ಟಿದ್ರಲ್ಲ, ಇಟ್ಕೊಂಡು ಕುಡಿಯೋಕ್ಕೆ ಶುರು ಮಾಡಿಬಿಟ್ಲು. ನಾನು ಕೊಡು ಅಂದರೂ ಕೊಡ್ತಾಯಿಲ್ಲ. ನಾನೇನು ಮಾಡಿದ್ದೆ, ಎಕ್ಸ್ಟ್ರಾ ಬ್ಲೌಸ್ ಪೀಸು ಅಲ್ಲಿ ತುಂಬ ಚೆನ್ನಾಗಿತ್ತು, ಬ್ಲ್ಯಾಕ್ ಆ್ಯಂಡ್ ವೈಟು, ಅದನ್ನು ತೊಗೊಂಡಿದ್ದೆ. ನಾನೇನು ಮಾಡಿಬಿಟ್ಟೆ, ಅಂಗಡಿಲೇ ಮರೆತ್ಬಿಟ್ಟು ವಾಪಸ್ ಬಂದುಬಿಟ್ಟೆ. ಅದಕ್ಕೆ ರಿಟರ್ನ್ ಹೋಗ್ಬಿಟ್ಟು ನಾನು ಅಲ್ಲೇ ನೆನ್ಪು, ಅಮ್ಮ ನೆನ್ಪು ಮಾಡಿದ್ರು, ಇಲ್ಲ ಅಂದರೆ ಮತ್ತೆ ಸ ಮನೆಗೆ ಹೋಗಿ ಮತ್ತೆ ಬರಬೇಕಾಗಿತ್ತು. ತುಂಬ ಹೋಲ್ಸೇಲ್ ಅಂಗಡೀಲಿದೆ, ಪ್ರೈಸು ಕೂಡ ಓಕೆ ಓಕೆ. ಒಂದೊಂದು ಅಂಗಡೀಲಿ ಒಂದೊಂದು ಥರ ರೇಂಜ್ ಇರುತ್ತೆ. ನಾವು ಹೋಗಿರೋ ಅಂಗಡೀಲಿ ಓಕೆ ಓಕೆ ಅನಿಸ್ತು ನನಗೆ. ನನಗೆ ಇಷ್ಟು ಮೀಟ್ರು ಬೇಕು ಬಟ್ಟೆ ಅಂತ ಹೇಳಿದರು. ಈ ಥರ ಹೊಲ್ಕೊಡಿ ಅಂತ ಹೇಳಿದ್ದೆ, ಓಕೆ ಅಂದರು. ನಾವು ಆಟೋ ಬುಕ್ ಮಾಡಿದ್ವಿ. ಸ್ವಲ್ಪ ಫ್ರೆಂಡ್ ಹತ್ರ ಹೋಗೋಣ ಅಂದ್ಬಿಟ್ಟು ಹೋದ್ವಿ. ಸೊ ಆ ಲಾಗ್ನ ನಾನು ಸ್ಟಿಚ್ ಮಾಡಿಕೊಟ್ಟು ತ್ರೀ ಡೇಸ್ಗೆ ಮತ್ತೆ ಬನ್ನಿ ಕೊಡ್ತೀವಿ ಅಂತ ಹೇಳಿದರು. ತ್ರೂ ನಾನು ಅಷ್ಟೊತ್ತಿಗೆ ವಾಪಸ್ ಊರಿಗೆ ಬಂದುಬಿಟ್ಟಿದ್ದೆ. ತ್ರೀ ಡೇಸ್ ಬಿಟ್ಕೊಂಡು ಈಗ ಮತ್ತೆ ಸ್ಟಿಚ್ ಮಾಡಿರೋದನ್ನ ಈಸ್ಕೊಬರೋಣ ಅಂತ ನಾನೇ ಹೊರಟೆ. ಯಾರನ್ನಾದರೂ ಕಳಿಸ್ಬೋದಾಗಿತ್ತು, ನಾನೇ ಹೋಗೋ ಅವಶ್ಯಕತೆ ಇರಲಿಲ್ಲ. ಬಟ್ ಸ್ಟಿಚ್ಚಿಂಗಲ್ಲಿ ಏನಾರು ವೇರಿ ಆಗಿದ್ದರೆ ಅಲ್ಲೇ ನಿಂತ್ಕೊಂಡು, ಯಾಕಂದರೆ ಅವ್ರಿಗೆ ನಾವು ದುಡ್ಡು ಕೊಟ್ಟಿರ್ತೀವಿ, ಸುಮ್ಮನೆ ಯಾಕೆ ಬೇರೆ ಕಡೆ ಮತ್ತೆ ಸ್ಟಿಚ್ ಮಾಡ್ಸೋಕ್ಕೆ ದುಡ್ಡು ಕೊಡಬೇಕು, ಅಲ್ಲೇ ಒಂದು ಸತಿ ವೇರ್ ಮಾಡಿ ಅವಳಿಗೆ ಸರಿಯಾಗಿಲ್ಲ ಅಂತ ಅಂದರೆ ಸ್ಟಿಚ್ ಮಾಡಿಸ್ಕೊಂಬರೋಣ ಅಂದ್ಬಿಟ್ಟು ನಾನೇ ಸ್ವಲ್ಪ ಗುರ್ತಿರೋ ಅಣ್ಣ, ನಾನು ಹಿಂಗೆ ಮೈಸೂರಿಗೆ ಹೋಗಬೇಕು ಅಂದರು, ಅವರೇ ಬಂದು ಕರ್ಕೊಂಡು ಹೋಗ್ತಾರೆ. ತಿರ್ಗಾ ರಿಟರ್ನು ನಾನು ಊರಿಗೆ ಬರಬೇಕು ಅಂದರೆ ಅವರೇ ಕರ್ಕೊಬರ್ತಾರೆ. ಒಂದು ಐವತ್ತಾರು ಒಂದು ಐವತ್ತು ಇಪ್ಪತ್ತು ಮೂವತ್ತು ಹೆಚ್ಚು ಕಮ್ಮಿಲಿ ಕೊಡ್ತೀನಿ, ಯಾಕಂದರೆ ಸೇಫಾಗಿ ಕರ್ಕೊಂಡೋಗಿ ಅವ್ರ ತಂಗಿ ಥರ ಸೇಫಾಗಿ ನನ್ನ ಕರ್ಕೊಂಬರ್ತಾರೆ. ನಾನು ವೀಡಿಯೋ ಮಾಡ್ಕೊಂಬರ್ತಾಯಿದ್ದೀನಿ, ಪುಟಾಣಿ ಎಲ್ಲೋ ಮಿಸ್ಸೇ ಆಗ್ಬಿಟ್ಟವಳೆ. ಆಮೇಲೆ ಹುಡುಕೊಂಡು ಅವಳು ಏನೇನೋ ಅಲ್ಲಿ ಬಟ್ಟೆ ಇದೆಯಲ್ಲ ಎಲ್ಲ ನೋಡಿಕೊಂಡು ಬಂದು, ಸೊ ಅಲ್ಲಿಂದ ನಾವು ಸಿಟಿ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಸಿಟಿ ಬಸ್ ಸ್ಟ್ಯಾಂಡಲ್ಲಿ ನನ್ನ ನಾದಿನಿ ಬರ್ತಾಯಿದ್ದೀನಿ ನಾನು ಊರಿಗೆ, ಬನ್ನಿ ಒಟ್ಟಿಗೆ ಹೋಗೋಣ ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಏನು ಮಾಡಿದ್ವಿ, ಸಿಟಿ ಬಸ್ ಸ್ಟ್ಯಾಂಡ್ಗೆ ಹೋಗೋಣ, ನಡ್ಕೊಂಡು ಹೋಗೋಕ್ಕಾಗಲ್ಲ ಬಿಸಿಲಲ್ಲಿ ಅಂದ್ಬಿಟ್ಟು ಅಲ್ಲಿಂದ ಹೋದ್ವಿ. ಆಮೇಲೆ ಅವಳು ಸ್ವಲ್ಪ ಟ್ರಾಫಿಕ್ ಇತ್ತಲ್ಲ, ಅವಳನ್ನ ಆಟಾಡ್ಸೋಣ ಹಂಗೆ ಮಾತಾಡ್ಸೋಣ ಅಂತ ಮಾತಾಡ್ತಿದ್ದೆ. ಬಟ್ ಅವಳು ತುಂಬ ಸೌಂಡು ಅದು ಇದು ನೋಡಿಕೊಂಡು ನನ್ನ ಹತ್ರ ಮಾತಾಡೋಕ್ಕೆ ರೆಡಿ ಇರಲಿಲ್ಲ. ಅವಳು ಆ ಕಡೆ ಈ ಕಡೆ ಸೈಡು ಫುಲ್ಲು ನೋಡ್ತಿದ್ಲು. ಸಿಟಿ ಬಸ್ ಸ್ಟ್ಯಾಂಡಿಗೆ ಹೋಗ್ಬಿಟ್ಟು ಇನ್ನೂ ತಿಂಡಿ ಊಟ ಏನೂ ಮಾಡಿರಲಿಲ್ಲ, ಸಾರಿ. ಸೊ ಅದಕ್ಕೆ ಅವಳಿಗೊಂದು ಬಾದಾಮಿ ಹಾಲು ಕುಡಿಸ್ಬಿಟ್ಟು, ನಾನು ತುಂಬ ದಿನ ಆಗ್ಬಿಟ್ಟಿತ್ತು ಈ ಥರ ಔಟ್ಸೈಡ್ ಫುಡ್ ತಿಂದು. ಅವಳು ಒಂದು ಸ್ವಲ್ಪ ಟೇಸ್ಟ್ ಮಾಡ್ತಿದ್ಲು, ಒಂದೇ ಪ್ಲೇಟ್ ತೊಗೊಂಡಿದ್ದು. ನಾನು ಸ್ವಲ್ಪ ಟೇಸ್ಟ್ ಮಾಡ್ತಿದ್ದೆ, ಅವಳು ಟೇಸ್ಟ್ ಮಾಡ್ತಿದ್ಲು. ನಾನು ತಿಂದರೆ ಒಂದು ಎರಡು ತಿಂಗ್ಳಿಗೆ ಒಂದು ಸತಿ ಇಲ್ಲ ಒಂದು ತಿಂಗ್ಳಿಗೆ ಒಂದು ಸತಿ. ಅಲ್ಲಿಂದ ತಿನ್ಕೊಂಡು ಮನೇಲಿ ಸ್ವಲ್ಪ ಊಟ ಮಾಡಿದ್ರೆ ಆಯಿತು ಅಂದ್ಬಿಟ್ಟು ರಿಟರ್ನ್ ಬಂದ್ವಿ. ಸೊ ಸ್ಟಿಚಿಂಗ್ ಮಾತ್ರ ಕಂಫರ್ಟೇಬಲಾಗಿ ತುಂಬಾ ಚೆನ್ನಾಗಿತ್ತು. ಅವಳಿಗೆ ಯಾವ ಥರ ಕಾಣಿಸ್ತು, ಯಾವ material, complete next part two upload ಮಾಡ್ತೀನಿ. ವೀಡಿಯೋನ ಕಂಪ್ಲೀಟಾಗಿ ನೋಡಿ.